ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಬುಧವಾರದ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಆ ಸೆಕೆಂಡ್ ಪ್ರೋಮೋನ ನೋಡಿದಾಗ ನನಗೊಂದು ಅನ್ನಿಸ್ತು ನೋಡಿ, ಓಕೆ ಹಳೆ ಕಂಟೆಸ್ಟೆಂಟ್ಗಳು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿದ್ದಾರೆ, ಅದು ಎಲ್ಲದೂ ಓಕೆ ಫೈನ್. ಬಟ್ ಆದರೆ ಅತಿಯಾಗಿ ಮಾಡಬಾರ್ದು. ಅತಿಯಾಗಿ ಮಾಡಿದರೆ ಯಾವುದು ಕೂಡ ನೋಡಿ ಅಮೃತನೂ ಕೂಡ ವಿಷ ಆಗುತ್ತೆ. ಇವಾಗ ನನಗೆ ಅಶ್ವಿನಿ ಗೌಡ ತಗೊಂಡಂತಹ ನಿರ್ಧಾರದ ಮೇಲೆ ನನಗೆ ಒಪ್ಪಿಗೆ ಇದೆ. ಅಶ್ವಿನಿ ಗೌಡ ಆಯಿತಾ ಅದನ್ನು ರೀಚ್ ಮಾಡಿದ್ದಾರೆ. ಅಶ್ವಿನಿ ಗೌಡ ಅಂದರೆ ಇದು, ಅದನ್ನು ಕರೆಕ್ಟಾಗಿ ಅವರು ಏನು ಈ ಏನು ಹೋಟೆಲ್ ಟಾಸ್ಕ್ ನಡೀತಾ ಇದೆ, ಗೆಸ್ಟುಗಳು ಬಂದಿದ್ದಾರೆ, ಅವ್ರನ್ನ ನೋಡ್ಕೊಳೋ ವಿಷಯದಲ್ಲಿ ತುಂಬ ಚೆನ್ನಾಗಿ ಆಯಿತಾ ಅಶ್ವಿನಿ ಗೌಡ ಡಿಸಿಷನ್ಗಳು ತಗೊಳ್ತಾ ಇದ್ದಾರೆ. ನನಗೆ ತುಂಬ ಇಷ್ಟ ಆಯ್ತು ಈ ಪ್ರೋಮೋ ನೋಡಿದಾಗ. ಚೈತ್ರ ಕುಂದಾಪುರ ಅವರು ನನಗೆ ನನಗೆ ಅನಿಸೋ ಪ್ರಕಾರವಾಗಿ ಅಶ್ವಿನಿ ಗೌಡ ಹತ್ರ ಈ ಚೈತ್ರ ಕುಂದಾಪುರ ಅವ್ರದ್ದು ಬೇಳೆ ಬೇಯಲ್ಲ, ಆಟನೂ ನಡೆಯಲ್ಲ. ಓಕೆ, ತುಂಬ ಜನ ಹೇಳ್ತಾ ಇದ್ದಾರೆ ಚೈತ್ರ ಕುಂದಾಪುರ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ, ರಜತ್ ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಿದ್ದಾರೆ. ಓಕೆ, ಅದೆಲ್ಲ ಫೈನು ಸರಿಯಾ. ಆದರೆ ಈ ಪ್ರೋಮೋ ನೋಡಿದಾಗ ಆಯಿತಾ ಬುದ್ಧಿ ಇಲ್ದವರು ಅಂತ ನೀವು ಒಪ್ಕೊಳ್ಳಿ ಅನ್ನೋದಿದೆಯಲ್ಲ, ಅದು ಅದು ಹೆಂಗಾಗುತ್ತೆ ಅದು? ಅಶ್ವಿನಿ ಗೌಡ ಈ ವಿಷಯದಲ್ಲಿ hundred percent correct, hundred percent correct. Okay, ಗೆಸ್ಟುಗಳು ಬಂದಿದ್ದಾರೆ, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವ್ರಿಗೆ ಒಂದು ಒಳ್ಳೆ ಆಯಿತಾ ಫೆಸಿಲಿಟಿ ಕೊಡಬೇಕು, ಅವ್ರಿಗೆ ಒಳ್ಳೆ ಫುಡ್ ಕೊಡಬೇಕು ಆಯಿತಾ, ಅವ್ರಿಗೆ ಒಳ್ಳೆ ಆಯಿತಾ ಎಲ್ಲ ವಿಷಯದಲ್ಲೂ ಕೂಡ ಅವ್ರನ್ನ ತೃಪ್ತಿಪಡಿಸೋದು ಆಯಿತಾ ಒಂದು ಹೋಟೆಲಲ್ಲಿರೋರ ಕರ್ತವ್ಯ. ಓಕೆ, ಆ ಸ್ಟಾಫ್ಗಳ ಕರ್ತವ್ಯ, ಅದನ್ನು ನಾನು ಒಪ್ಕೊಳ್ತೀನಿ. ಬಟ್ ಅದನ್ನು ಓವರ್ ಆಗಿ ಮಾಡ್ತಿದ್ದಾರಲ್ವ ಚೈತ್ರ ಕುಂದಾಪುರ ಆಗಲಿ ಅದು ರಜತ್ ಆಗಲಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಂತ ಏನಿಲ್ಲ ಆಯಿತಾ. ಅವರಿಗೆ ಅಂತಲೂ ಒಂದು ಸ್ವಾಭಿಮಾನ ಇರುತ್ತೆ, ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಅದನ್ನು ಬಿಟ್ಟು ಆಯಿತಾ ನೀವು ನಿಮ್ಮನ್ನು ನೀವು ಪಾಯಿಂಟ್ ಕೊಡ್ತೀರಾ, ಓಕೆ ನೀವು ಗೆಸ್ಟಾಗಿ ಬಂದಿದ್ದೀರಾ, ನೀವು ನಮಗೆ ಪಾಯಿಂಟ್ ಕೊಡ್ತೀರಾ, ಪಾಯಿಂಟಿಂದ ನಾವು ಈ ವೀಕ್ ಏನೋ ಉತ್ತಮ ತಗೊಳ್ತೀವಿ, ಇನ್ನೇನೋ ನಮಗೆ ಇಮ್ಯುನಿಟಿ ಸಿಗುತ್ತೆ ಅನ್ನೋದಕ್ಕಿಂತನೂ ಈ ಅಲ್ಲಿರುವಂತಹ ಸ್ಟಾಫ್ಗಳಿಗೆ ಒಂದು ಸ್ವಾಭಿಮಾನ ಇದೆ, ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದೆ. ಅದನ್ನು ಬಿಟ್ಕೊಟ್ಬಿಟ್ಟು ಅವ್ರ ಪಾಯಿಂಟಿಗೋಸ್ಕರವಾಗಿ ಅವ್ರು ಹೇಳ್ದಂಗೆಲ್ಲ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು. ಆ ವಿಷಯದಲ್ಲಿ ನಾನು ಅಶ್ವಿನಿ ಗೌಡ ಬೆಸ್ಟ್ ಅಂತ ಹೇಳ್ತೀನಿ. ಏಕೆಂತಂದರೆ ಅಶ್ವಿನಿ ಗೌಡ ತನ್ನ ನಿರ್ಧಾರದ ಮೇಲೆ ನಿಂತಿದ್ದಾರೆ. ಅಶ್ವಿನಿ ಗೌಡ ಗೆಸ್ಟನ್ನ ಗೆಸ್ಟ್ ಥರ ಟ್ರೀಟ್ ಮಾಡ್ತಾ ಇದ್ದೀವಿ, ಬಟ್ ಹಂಗಂತ ಹೇಳ್ಬಿಟ್ಟು ಅವ್ರ ಕಾಲಿಗೆ ನಾವು ನಮಸ್ಕಾರ ಮಾಡೋಕ್ಕಾಗಲ್ಲ, ಅವ್ರು ಹೇಳ್ದಂಗೆಲ್ಲ ನಾವು ಕೇಳೋಕ್ಕಾಗಲ್ಲ ಅಂತೇಳಿ ಆ ಒಂದು ನಿಲುವು ತಗೊಂಡಿದ್ದಾರಲ್ವ ಅಶ್ವಿನಿ ಗೌಡ, ಅದು ಸೂಪರ್. ನಾನು ಅದೇ ಹೇಳ್ತೀನಲ್ವ, ಅಶ್ವಿನಿ ಗೌಡ ಆಯಿತಾ ಕೆಲವೊಂದು ವಿಷಯದಲ್ಲಿ ರಾಂಗ್ ಇರ್ಬೋದು, ಎಲ್ಲ ವಿಷಯದಲ್ಲೂ ರಾಂಗ್ ಅಂತ ಹೇಳೋದು ನಮ್ಮ ದಡ್ಡತನ. ಏಕೆ ಅಂತಂದರೆ ಅಶ್ವಿನಿ ಗೌಡ ತಪ್ಪು ಮಾಡ್ತಾರೆ, ತಪ್ಪು ಮಾಡಲ್ಲ ಅಂತ ಹೇಳಲ್ಲ ನಾನು. ಬಟ್ ಈ ವಿಷಯದಲ್ಲಿ ಈ ಪ್ರೋಮೋ ನೋಡಿ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅಶ್ವಿನಿ ಗೌಡ ತಗೊಂಡಂತಹ ನಿರ್ಧಾರ ಏನಿದೆ ಅದು ರೈಟ್ ಅಂತ ಹೇಳ್ತೀನಿ. ಏಕೆಂದರೆ ಏನು ಸ್ಟಾಪ್ ಆಗಿರುವಂತಹ ಅಶ್ವಿನಿ ಗೌಡ ಇರ್ಬೋದು, ರಕ್ಷಿತಾ ಇರ್ಬೋದು, ಕಾವ್ಯ ಇರ್ಬೋದು, ಸ್ಪಂದನ ಸೋಮಣ್ಣ ಇರ್ಬೋದು, ಆಯಿತಾ, ನಮ್ಮ ಗಿಲ್ಲಿ ನಟ, ಎಲ್ಲರೂ ಕೂಡ ಅವ್ರು ಬೆಸ್ಟ್ ಕೊಡೋಕೆ ಅವ್ರು ಟ್ರೈ ಮಾಡ್ತಾ ಇದ್ದಾರೆ. ಗಿಲ್ಲಿ ನಟ ಇವಾಗ ತುಂಬ ಜನ ಹೇಳ್ತಿದ್ದಾರೆ ಗಿಲ್ಲಿ ನಟ ಓವರಾಗಿ ಮಾಡ್ತಾ ಇದ್ದಾನೆ, ಕಾಮಿಡಿ ಮಾಡೋ ನೆಪದಲ್ಲಿ ಒಂಥರ ಅಸಭ್ಯವಾಗಿ ಮಾತಾಡ್ತಾನೆ, ಆಗ ಮಾತಾಡ್ತಾನೆ, ಈಗ ಮಾತಾಡ್ತಾನೆ. ಗುರು, ನನಗೆ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ.
ಕಾಮಿಡಿನ ಆಯಿತಾ ಕಾಮಿಡಿಯಾಗಿ ತಗೊಂಡ್ಬಿಟ್ರೆ ಅಲ್ಲಿ ಏನೂ ಇರಲ್ಲ. ಅದು ಕಂಟೆಂಟ್ ಶೋ, ಕಂಟೆಂಟ್ ಶೋನ ಕಂಟೆಂಟಾಗಿ ತಗೊಳ್ಳಿಯಲ್ಲ, ಅದಕ್ಕೆ ಯಾಕೆ ನೀವು ಬೇರೆ ರೀತಿ ತಗೊಂತೀರ? ಈಗ ಗಿಲ್ಲಿ ನಟ ಬಂದಂತಹ ಗೆಸ್ಟ್ಗಳ ಜೊತೆ ತುಂಬ ಚೆನ್ನಾಗಿರೋಕ್ಕೆ ಟ್ರೈ ಮಾಡ್ತಿದ್ದಾನೆ, ಬಟ್ ಅವ್ನು ಅವನಿಗೆ ಗೊತ್ತಿಲ್ಲದೇನೆ ಆ ಕೆಲವೊಂದು ಆ ಪಂಚುಗಳು ಹೊರಗಡೆ ಬರ್ತವೆ, ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ. ಗಿಲ್ಲಿ ನಟನ ಆಯಿತಾ ನಿಮಗೆ ನೋಡೋ ದೃಷ್ಟಿಕೋನ ಬದಲಾಗಬೇಕು. ಗಿಲ್ಲಿ ನಟ ತಪ್ಪು ತಪ್ಪು ಅಂತಲೇ ನಿಮಗೆ ಕಾಣಿಸಿದ್ರೆ ನಿಮಗೆ ತಪ್ಪಾಗೇ ಕಾಣಿಸ್ತಾನೆ. ಆಮೇಲೆ ರಕ್ಷಿತಾ, ರಕ್ಷಿತನ ವಿಷಯಕ್ಕೆ ಬಂದರೆ she is brilliant ಆಯಿತಾ. ಎಷ್ಟು ಚೆನ್ನಾಗಿ ಅವರು ಎಲ್ಲ ಕಡೆ ಆಯಿತಾ ಅವ್ರ ಕೆಲಸದಲ್ಲಿ ಅವ್ರು ತೊಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಅಲ್ಲಿ ಬಂದಂತಹ ಗೆಸ್ಟುಗಳನ್ನ ನಾವು ಹೇಗಾದರೂ ಮಾಡಿ ಅವ್ರನ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು, ಅವರಿಂದ ನಾವು ಪಾಯಿಂಟ್ಸ್ ತೊಗೋಬೇಕು ಅಂತ ತುಂಬಾ ಕಷ್ಟಪಡ್ತಿದ್ದಾರೆ. ಹ್ಞೂ ಆಯಿತಾ. ಅದನ್ನು ನೋಡಿದಾಗ ನಿಮಗೆ ನೋಡಿ ಗೆಸ್ಟು ಬಂದಿದ್ದಾರೆ, ಅವ್ರಿಗೆ ನೀವು ಸಪೋರ್ಟ್ ಮಾಡೋದು ತುಂಬ ಒಳ್ಳೆ ಕೆಲಸ. ಈಗ ನಮ್ಮ ತ್ರಿವಿಕ್ರಮ್ ಎಂಥ ಸಾಫ್ಟ್ ನೇಚರ್ ಮನುಷ್ಯ, ಎಲ್ಲರ ಹತ್ರನೂ ಮಿಂಗಲ್ ಆಗ್ತಿದ್ದಾರೆ, ಸೂಪರಾಗಿ ಆಡ್ತಿದ್ದಾರೆ, ಎಲ್ಲರ ಹತ್ರನೂ ಕಾಮಿಡಿ ಮಾಡ್ತಾರೆ, ಫನ್ ಮಾಡ್ತಾರೆ. ಅದೇ ರೀತಿ ರಕ್ಷ ನಮ್ಮ ಮೋಕ್ಷಿತ, ಅವರು ಅವ್ರ ಅವ್ರ ವ್ಯಕ್ತಿತ್ವಗಳು ಬದಲಾಗಲ್ಲ. ಅವರು ಅವ್ರಿಗೆ ಗೊತ್ತು ಇದು ಒಂದು ಬಿಗ್ ಬಾಸ್ ಮನೆ, ಅವ್ರು ಏನೇ ಮಾಡಿದ್ರು ಕೂಡ ಒಂದು ಗೇಮಿಗೆ ಒಂದು ಕಂಟೆಂಟಿಗೆ ಮಾಡ್ತಾರೆ ಅನ್ನೋದು ತ್ರಿವಿಕ್ರಮಗೆ ತುಂಬ ಚೆನ್ನಾಗಿ ಗೊತ್ತು. ಅದೇ ರೀತಿ ಮೋಕ್ಷಿತನಿಗೂ ಗೊತ್ತು. ಆಯ್ತಾ. ಈಗ ಉಗ್ರಂ ಮಂಜು ವಿಷಯಕ್ಕೆ ಬಂದ್ರು ಎಲ್ಲರೂ ಕಂಟೆಂಟಿಗೆ ಮಾಡೋದು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಂತ ಹೇಳ್ಬಿಟ್ಟು ಗೆಸ್ಟುಗಳ್ದು ಸರಿ, ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳು ತಪ್ಪು ಅನ್ನೋದಿದೆಯಲ್ಲ, ಅದು ರಾಂಗ್ ಅದು ಆಯಿತಾ. ಅವ್ರ ಮೈಂಡಲ್ಲಿ ಅವ್ರಿಗೆ ಗೊತ್ತಿದೆ ನಾವಿಲ್ಲಿ ಬಂದಿದ್ದೀವಿ, ನಮ್ಗೆ ನಾವು ಏನಕ್ಕೆ ಬಂದಿದ್ದೀವಿ, ನಾವು ಅದನ್ನು ಮಾಡಬೇಕು. ಕೆಲವೊಂದು ವಿಷಯನ ಬಿಗ್ ಬಾಸೇ ಹೇಳ್ ಕಳ್ಸಿರ್ತಾರೆ, ಬಿಗ್ ಬಾಸ್ ಟೀಮೇ ಹೇಳ್ ಕಳ್ಸಿರ್ತಾರೆ. ಈಗ ರಜತಿಗೆ ಗಿಲ್ಲಿನ ಟ್ರಿಗರ್ ಮಾಡು ಅಂತಾನೆ ಹೇಳಿರ್ತಾರೆ, ರಜತ್ಗೆ ಅಶ್ವಿನಿ ಗೌಡನ್ ಟ್ರಿಗರ್ ಮಾಡು ಅಂತೇಳಿ ಚೈತ್ರ ಕುಂದಾಪುರ ಅವ್ರಿಗೆ ಹೇಳ್ತಾರೆ. ಚೈತ್ರ ಕುಂದಾಪುರ ಅವ್ರ ಟಾರ್ಗೆಟ್ ನೀವು ಅಶ್ವಿನಿ ಗೌಡನ್ ಟಾರ್ಗೆಟ್ ಮಾಡಿ ಅಂತಾರೆ, ರಜತ್ಗೆ ಗಿಲ್ಲಿ ನಟನ್ ಟಾರ್ಗೆಟ್ ಮಾಡಿ ಅಂತಾರೆ, ಇನ್ನೊಬ್ರಿಗೆ ರಕ್ಷಿತನ್ ಟಾರ್ಗೆಟ್ ಮಾಡಿ ಅಂತಾರೆ. ನೋಡಿ ಗೇಮನ್ನ ನೋಡಿ, ನಾನು ಹೇಳೋದಷ್ಟೇ, ಗೇಮನ್ನ ಒಂದು ಕಂಟೆಂಟ್ ಶೋ ಆಗಿ ನೋಡಿ ಆಯಿತಾ. ಇಲ್ಲಿ ಆಯಿತಾ, ಓಕೆ, ಚೈತ್ರ ಕುಂದಾಪುರ ಅವರು ಅವರು ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಾರೆ, ಅದು ಬೇರೆ. ಅದು ಒನ್ ಟು ಒನ್ ಟಕ್ಕರ್ ಕೊಡ್ತಾರಲ್ವ. ಈಗ ಅಶ್ವಿನಿ ಗೌಡ ಮತ್ತು ಚೈತ್ರ ಕುಂದಾಪುರ ಅವ್ರು ನೇರ ನೇರ ನಿಲ್ತಾರಲ್ಲ, ಆವಾಗ ಅವರಿಬ್ಬರು ಯುದ್ಧ ಅದು ಮಹಾಯುದ್ಧ, ಅದು ಆಮೇಲೆ ನೋಡ್ಕೊಳ್ಳೋಣ. ಇದು ಒಂದು ಗೆಸ್ಟ್ ಆಗಿ ಬಂದಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು. ಹಾಗಾಗಿ ಪ್ರೆಸೆಂಟ್ ಇರುವ ಕಂಟೆಸ್ಟೆಂಟ್ಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿ ಏ ಅಶ್ವಿನಿ ಗೌಡ ಏನು ಯಾವಾಗಲೂ ಇದ್ದಿದ್ದು ಹಂಗನ್ನಕ್ಕೆ ಹೋಗಬೇಡಿ. ಈಗ ಅಶ್ವಿನಿ ಗೌಡ ಅಲ್ಲೊಂದು ಸ್ಟ್ಯಾಂಡ್ ತಗೊಂಡು ನಿಂತಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಆಯಿತಾ, ಅದು ಅವ್ರ ಸ್ಟ್ಯಾಂಡ್ ಮೇಲೆ ಅವ್ರು ನಿಂತಿರೋದಕ್ಕೆ ಇಡೀ ಅವ್ರ ಟೀಮಿಗೆ ಒಳ್ಳೇದಾಗುತ್ತೆ ಆಯಿತಾ. ನಾನು ಅದೇ ಹೇಳ್ತಾ ಇದ್ದೀನಲ್ವಾ, ಗಿಲ್ಲಿ ನಟ ಆಗಲಿ, ಅಶ್ವಿನಿ ಗೌಡ ಆಗಲಿ, ಕಾವ್ಯ ಆಗಲಿ, ರಕ್ಷಿತಾ ಆಗಲಿ ಆಯಿತಾ, ಸ್ಪಂದನ ಸೋಮಣ್ಣ, ಅಭಿಷ್ ನಮ್ಮ ಅಭಿಷೇಕು, ಧನುಷ್ ಗೌಡ, ಧ್ರುವಂತು ಅವರೆಲ್ಲರೂ ಕೂಡ ಆಯಿತಾ ಅಲ್ಲಿ ಬಂದಿರುವಂತಹ ಗೆಸ್ಟುಗಳು ಅಂತ ತಿಳ್ಕೊಂಡೇನೆ ಇವ್ರು ಇಷ್ಟೆಲ್ಲ ಮಾಡ್ತಿರೋದು. ನಾಳೆ ಆಯಿತಾ ಚೈತ್ರ ಕುಂದಾಪುರ ರಜತ್ತು ಎಲ್ಲಾದರೂ ಕಂಟೆಸ್ಟೆಂಟ್ ಅಂತ ಗೊತ್ತಾದರೆ ಅವ್ರ ವರ್ಷನೇ ಬೇರೆ ಇರುತ್ತೆ ಆಯಿತಾ. ನೋಡ್ರಿ, ನನ್ನ ಸಪೋರ್ಟು ನಾನು ಯಾವಾಗ್ಲೂ ಸಪೋರ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ರಿಯಾಲಿಟಿನ, ಆ ರಿಯಾಲಿಟಿನ ನಾನು ತುಂಬ ಚೆನ್ನಾಗಿ ತಿಳ್ಕೊಳ್ತೀನಿ, ರಿಯಾಲಿಟಿನ ನಾನು ಒಪ್ಕೊಳ್ತೀನಿ. ನಾನು ನನಗೀಗ ನೋಡಿ ಆಯಿತಾ, ಗಿಲ್ಲಿ ನಟ ಗಿಲ್ಲಿ ನಟನ ರಕ್ಷಿತಾ ನಾಮಿನೇಟ್ ಮಾಡಿದ ತಕ್ಷಣವೇ ಪ್ರಪಂಚನೇ ಮುಳುಗೋಯ್ತು, ನೀನು ಬಿಗ್ ಬಾಸೇ ಮುಗ್ದೋ ಮುಗ್ದೋಯ್ತು, ರಕ್ಷಿತಾ ಕೆಟ್ಟವಳು, ರಕ್ಷಿತಾ ಫೇಕ್ ಅಂದರು. ಬಟ್ ನಾನು ಒಂದು ಮಾತು ಹೇಳಿದೆ, ಟೈಮ್ ಕೊಡಿ, ಒಂದು ಎಪಿಸೋಡಲ್ಲಿ ಒಬ್ಬ ವ್ಯಕ್ತಿಯ ಆಯಿತಾ ಫುಲ್ಲು ಇದನ್ನೇ ನೀವು ಕ್ಯಾರೆಕ್ಟರ್ನೇ ತಪ್ಪಾಗಿ ಮಾತನಾಡಬೇಡಿ. ಏಕೆ ಅಂತಂದರೆ ಬಿಗ್ ಬಾಸ್ ಶೋ ಅಂದ್ರೇ ಹಂಗೆ ಆಯಿತಾ, ಒಡೆದಾಡ್ಕೊಂಡು ಕಿತ್ತಾಡ್ಕೊಂಡು ಬೈದಾಡ್ಕೊಂಡು ನಾಮಿನೇಟ್ ಮಾಡ್ಕೊಂಡು ಕೊನೆಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಅವರಿಬ್ಬರು ಒಂದಾಗ್ತಾರೆ. ಸರಿಯಾ? ತಪ್ಪಾಗಿ ಮಾತನಾಡಿದ ನಾವು ಕೆಟ್ಟವರಾಗ್ತೀವಿ. ಯಾಕೆ ಅಂತಂದರೆ ಒಂದು ಟಿ ಆರ್ ಪಿ ಶೋದಲ್ಲಿ ಒಂದು ಟಿ ಆರ್ ಪಿ ಹೇಗೆ ಅದು ಜನ್ರೇಟ್ ಆಗುತ್ತೆ ಅದನ್ನು ಬಿಗ್ ಬಾಸ್ ಅವರು ಮಾಡ್ತಾರೆ, ಆ ಕೆಲಸನ ಒಳಗಡೆ ಮಾಡ್ತಾರೆ. ನಿಮಗೆ ಗೊತ್ತಿಲ್ಲ, ಪ್ರತಿ ಸರಿ ಬಿಗ್ ಬಾಸಲ್ಲಿ ಒಂದು ಲೆಟ್ರ್ ಬರ್ತಾ ಇರುತ್ತೆ, ಒಂದು ಗೇಮಿಗಿಂತ ಮುಂಚೆ ಒಂದು ಲೆಟ್ರು, ಒಂದು ಒಂದು ಅಂದರೆ ಒಂದು ವಿಷಯನ ಕೊಟ್ಟಿ ಕೊಟ್ಟಿರ್ತಾರೆ, ಹೇಗೆ ಈ ಗೇಮು ಆಯಿತಾ ಡಿಸೈನ್ ಆಗಬೇಕು ಅನ್ನೋದನ್ನು. ಅದನ್ನು ಆ ಕಂಟೆಸ್ಟೆಂಟ್ಗಳು ಅರಿತ್ಕೊಂತಾರೆ, ಆ ಮೈಂಡಿಗೆ ತಗೊಂತಾರೆ, ಓಕೆ ಈ ಒಂದು ಗೇಮು ಈ ಥರ ಡಿಸೈನ್ ಆದರೆ ಟಿ ಆರ್ ಪಿ ಬರುತ್ತೆ, ಒಂದು ಸ್ವಲ್ಪ ಹೈಪ್ ಸಿಗುತ್ತೆ ಅನ್ನೋದನ್ನು. ಅದಕ್ಕೋಸ್ಕರವಾಗೇನೆ ಈಗ ಎರಡು ಟೀಮ್ ಮಾಡಿದವರು ಕಂಟೆಸ್ಟೆಂಟ್ಗಳನ್ನ ಆಯ್ಕೆ ಮಾಡ್ಕೊಳತ್ತಿಗೆ ಗಿಲ್ಲಿ ನಟ ಅಶ್ವಿನಿ ಸಾರಿ ರಕ್ಷಿತನ ಆಯ್ಕೆ ಮಾಡ್ಕೋಬೋದಿತ್ತು. ಈಗ ರಕ್ಷಿತನ ಗಿಲ್ಲಿ ನಟ ಆಯ್ಕೆ ಮಾಡ್ಕೊಂಡು ಅವ್ರ ಟೀಮಿಗೆ ತಗೊಂಡ್ರೆ ಅದು ದೊಡ್ಡ ವಿಷಯ ಅಲ್ಲ, ಅದೇನು ಟಿ ಆರ್ ಪಿನೇ ಅಲ್ಲ. ಅದೇ ಗಿಲ್ಲಿ ನಟ ರಕ್ಷಿತನ್ನ ಕರಿದಂಗೆ ಅವ್ರ ಟೀಮಿಗೆ, ಅಶ್ವಿನಿ ಗೌಡ ಟೀಮಿಗೆ ರಕ್ಷಿತಾ ಹೋಗಿ ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಸೂಪರಾಗಿ ಗೇಮ್ ಆಡಿದರೆ ಅದು ಟಿ ಆರ್ ಪಿ. ಈ ಥರ ಯಾರ್ಯಾರು ಕ್ಲೋಸ್ ಇರ್ತಾರೆ ಅವ್ರನ್ನ ಬೇರೆ ಬೇರೆ ಟೀಮಿಗೆ ಹಾಕಿ ಗೇಮ್ ಆಡ್ಸೋದೇ ಗೇಮಿನ ಒಂದು ಆಯಿತಾ ಮಹತ್ವ ಮತ್ತು ಬಿಗ್ ಬಾಸ್ ಮನೆಯ ಮಹತ್ವ. ಅದು ನೀವು ತಿಳ್ಕೊಂಬಿಟ್ರೆ ಈ ಟಿ ಆರ್ ಪಿ ಶೋನ ಅನಲೈಸ್ ಮಾಡುವವರು ಆಯಿತಾ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಲ್ಲ. ಯಾಕೆಂದರೆ ಇದು ಒಂದು ಟಿ ಆರ್ ಪಿ ಶೋ ಆಯಿತಾ. ಇಲ್ಲಿ ಆಯಿತಾ ಕಾವ್ಯ ಮತ್ತು ಗಿಲ್ಲಿ ನಟ ಚೆನ್ನಾಗಿದ್ದಿದ್ದನ್ನ ತೋರಿಸಿದ್ರೆ ಅದು ಟಿ ಆರ್ ಪಿ ಆಗಲ್ಲ. ಅದೇ ಗಿಲ್ಲಿ ನಟ ಕಾವ್ಯ ಮಧ್ಯೆ ಡಿಸ್ಟರ್ಬೆನ್ಸ್ ಇದೆ, ಅವ್ರ ಮಧ್ಯೆ ಏನೋ ನಡೀತಿದೆ, ಡಿಸ್ಟರ್ಬೆನ್ಸ್ ನಡೀತಿದೆ, ಡಿಸ್ಟರ್ಬ್ ಆಗಿದ್ದಾರೆ ಇಬ್ರು, ಇಬ್ರು ಮಾತಾಡ್ತಿಲ್ಲ, ಅದು ತೋರಿಸಿದ್ರೆ T R P. Ashwini Gowda Gilli Nata ಮಧ್ಯೆ ಏನೋ ಫೈಟ್ ನಡೀತಿದೆಯಲ್ಲ ಅದನ್ನು ತೋರಿಸಿದ್ರೆ ಟಿ ಆರ್ ಪಿ. ಗಿಲ್ಲಿ ನಟ ಅಶ್ವಿನಿ ಗೌಡ ಕೈ ಹಿಡ್ಕೊಂಡು ಸೂಪರ್ ಮೇಡಮ್ ನೀವು ಸೂಪರ್, ಗಿಲ್ಲಿ ನೀನು ಸೂಪರ್ ಅಂದರೆ ಟಿ ಆರ್ ಪಿ ಬರುತ್ತಾ? ಫಸ್ಟ್ ಆ ಥರ ಥಿಂಕ್ ಮಾಡಿ. ಯಾಕೆ ಅಂತಂದರೆ ನಾನು ಯಾಕೆ ನಿಮಗೆ ಈ ಸತ್ಯನ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಗೆಸ್ಟುಗಳು ಬಂದ ತಕ್ಷಣ ಅಲ್ಲಿ ಇರೋ ಕಂಟೆಸ್ಟೆಂಟ್ಗಳನ್ನ ಕೆಳಗೆ ಮಾಡಿ ಮಾತನಾಡಬೇಡಿ. ಏಕೆಂದರೆ ಅಶ್ವಿನಿ ಕೂಡ ಸೂಪರ್ ಡಿಸಿಷನ್ ತಗೊಂಡಿದ್ದಾರೆ. ಹೌದು, ನಾವು ಬುದ್ಧಿ ಇಲ್ದವ್ರು ಅಂತ ಅವ್ರ ಎದುರುಗಡೆ ನಾವು ಯಾಕೆ ಕುಕ್ಕೊಳ್ಳಿ, ನಾವು ಇಷ್ಟೆಲ್ಲ ಮಾಡ್ತಿದ್ದೀವಿ, ಇಲ್ಲ ನಾವು ಒಂದು ಹಂತಕ್ಕೆ ಬಗ್ಗಿದ್ದೀವಿ, ನೀವು ಕೆಳಗಡೆ ನಮ್ಮ ಕೈಲಿ ಬಗ್ಗಕ್ಕಾಗಲ್ಲ, ನೀವು ಹೋದ್ರೆ ಹೋಗಿ ಹೋಗಿ ಬಗ್ಗಿ ಅಂತ ಹೇಳ್ತಿದಾರಲ್ಲ. ನಾನು ಈ ಒಂದು ಪ್ರೋಮೋ ನೋಡಿ hundred percent Ashwini Gowda super correct ಅಂತ ಹೇಳ್ತೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.